ನಲ್ಲಿ ಜಾತಿ ಗಣತಿಯ ಸಮೀಕ್ಷೆ ಆರಂಭವಾಗ್ತಾ ಇದೆ. ನನ್ನ ಮನೆಯಲ್ಲೂ ಕೂಡ ಸಮೀಕ್ಷೆ ಮಾಡಿದ್ದಾರೆ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಮಾತನಾಡಿದ್ದಾರೆ. ಇನ್ನು ಅಧಿಕಾರಿಗಳು ಮನೆ ಮನೆಗೆ ಬಂದು ಸಮೀಕ್ಷೆ ಮಾಡುವಂತಹ ಸಂದರ್ಭದಲ್ಲಿ ಸಾರ್ವಜನಿಕರು ತಾಳ್ಮೆಯಿಂದ ಮಾಹಿತಿ ಒದಗಿಸಿಕೊಡಿ ಅಂತ ಬೆಂಗಳೂರಿನಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿಕೆ ಕೊಟ್ಟಿದ್ದಾರೆ. ಸಮೀಕ್ಷೆಯಿಂದ ಮುಂದಿನ ಪೀಳಿಗೆಗೆ ನ್ಯಾಯ ಸಿಗತ್ತೆ. ಈ ಸಮೀಕ್ಷೆ ಆಗೋದ್ರಿಂದ ಮುಂಬರುವಂತಹ ಪೀಳಿಗೆಗಳಿಗೆ ನ್ಯಾಯ ಸಿಗತ್ತೆ. ಸಮೀಕ್ಷೆಯಲ್ಲಿ ಸರಳೀಕರಣ ಮಾಡಬೇಕಾಗಿತ್ತು. ನಾನು ಇವತ್ತೇ ಫಾರಂ ನೋಡಿದ್ರೆ ಪ್ರಶ್ನೆ ಜಾಸ್ತಿ ಇದೆ, ಅದಕ್ಕೆ ಅವರಿಗೆ ಕಡಿಮೆ ಕೇಳಿ ಅಂತ ಕೂಡ ನಾನು ಹೇಳಿದ್ದೀನಿ ಅಂತ ಬೆಂಗಳೂರಿನಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿಕೆ ಕೊಟ್ಟಿದ್ದಾರೆ.
ಮನವಿ. ಇವತ್ತಿಂದ ಬೆಂಗಳೂರು ನಗರದಲ್ಲಿ ಗ್ರೇಟರ್ ಬೆಂಗಳೂರು ಅಥಾರಿಟಿ ವ್ಯಾಪ್ತಿಯಲ್ಲಿ ನಗರಕ್ಕೆ ಸಂಬಂಧಪಟ್ಟಂತ ಎಲ್ಲ ಮನೆಗಳಲ್ಲಿ ಸಮೀಕ್ಷೆ ಪ್ರಾರಂಭ ಆಗ್ತಾ ಇದೆ. ನನ್ನ ಮನೆಯಲ್ಲೂ ಕೂಡ ಇವತ್ತು ಮಾಡಿದ್ದಾರೆ. ನಾನು ಕೂಡ ಎಲ್ಲ ಮಾಹಿತಿಯನ್ನ ಕೊಟ್ಟಿದ್ದೇನೆ. ನಾನು ಹಳ್ಳಿಯಿಂದ ಬಂದು ಇಲ್ಲಿ ವಾಸ ಇದ್ರು ಕೂಡ ಎಲ್ಲ ಮಾಹಿತಿಯನ್ನ ಕೊಟ್ಟಿದ್ದೇನೆ, ಎಲ್ಲ ತೆಗೆದುಕೊಂಡಿದ್ದಾರೆ. ಸೊ ನಾನು ಎಲ್ಲ ಸಾರ್ವಜನಿಕರಿಗೆ ಮನವಿ ಮಾಡೋದು, ದಯವಿಟ್ಟು ತಾಳ್ಮೆಯಿಂದ ನಿಮ್ಮ ಮಾಹಿತಿಯನ್ನ ಒದಗಿಸ್ಕೊಟ್ರೆ ಮುಂದಿನ ಪೀಳಿಗೆಗೆ, ಸಮಾಜಕ್ಕೆ, ಎಲ್ಲ ವರ್ಗದವ್ರಿಗೂ ನ್ಯಾಯ ಕೊಟ್ಟಂಗಾಗ್ತದೆ. ದಯವಿಟ್ಟು ಈ ಒಂದು ಸಮೀಕ್ಷೆ ಏನಿದೆ, ಹಿಂದುಳಿದ ವರ್ಗದವರು ಮಾಡ್ತಾರಂತ ಸಮೀಕ್ಷೆ, ಎಲ್ಲ ಜಾತಿ ಎಲ್ಲ ಧರ್ಮದವರು ಕೂಡ ನೀವು ಸಮೀಕ್ಷೆಯಲ್ಲಿ ಕೊಟ್ಟು ನಿಮ್ಮ ಗುರುತನ್ನ ಮಾಡ್ಕೊಳ್ಬೇಕು ಅಂತೇಳಿ ನಾನು ಮನವಿಯನ್ನ ಮಾಡ್ತೇನೆ. ಇವತ್ತಿಂದ ಬೆಂಗಳೂರು ನಗರದಲ್ಲಿ ಗ್ರೇಟರ್ ಬೆಂಗಳೂರು ಅಥಾರಿಟಿ ವ್ಯಾಪ್ತಿಯಲ್ಲಿ ನಗರಕ್ಕೆ ಸಂಬಂಧಪಟ್ಟಂತ ಎಲ್ಲ ಮನೆಗಳಲ್ಲಿ
ಇನ್ನು ಸಿಲಿಕಾನ್ ಸಿಟಿಯಲ್ಲಿ ಜಾತಿ ಗಣತಿ ಎಡವಟ್ಟಿಗೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಮೊದಲ ದಿನವೇ ಎಡವಟ್ಟಾಗಿದೆ. ಅಧಿಕಾರಿಗಳ ವಿರುದ್ಧ ಗಣತಿದಾರರು ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ಗಣಿತಿದಾರರು ಏನಿದ್ರು ಅವರ ವಿರುದ್ಧ ಸಾರ್ವಜನಿಕರು ಆಕ್ರೋಶ ಹೊರಹಾಕಿದ್ದಾರೆ. ಮಲ್ಲೇಶ್ವರಂ ಜಿಬಿಎ ಕಚೇರಿ ಎದುರು ಇದಕ್ಕೆ ಸಂಬಂಧಪಟ್ಟಂತೆ ಪ್ರತಿಭಟನೆ ಕೂಡ ಮಾಡಿದ್ದಾರೆ. ನಗರಗಳಲ್ಲಿ 10 ವಾರ್ಡ್ಗಳನ್ನ ಆಯ್ಕೆ ಮಾಡಿಕೊಟ್ಟಿದ್ರು. 10 ವಾರ್ಡ್ಗಳಲ್ಲಿ ನಾವು ಮಾಡ್ತೀವಿ ಅಂತ ಅಧಿಕಾರಿಗಳು ಹೇಳಿದ್ರು. ಆದ್ರೆ ಅದನ್ನ ಬಿಟ್ಟು ಬೇರೆ ಕಡೆಗೆ ಹೋಗಿ ಅಂತ ಈಗ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಸಾರ್ವಜನಿಕರು ತೀವ್ರ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ನಮ್ಮ ಆಯ್ಕೆಗೆ ಕೊಟ್ರೆ ನಾವು 10 ಅಲ್ಲ 20 ಮಾಡ್ತೀವಿ, ಇಲ್ಲಿ ಕೇಳೋರೇ ಯಾರಿಲ್ಲ, ಕೇಳೋರು ಯಾರೂ ಇಲ್ಲ ಅಂತ ಸಾರ್ವಜನಿಕರು ಆಕ್ರೋಶ ಹೊರಹಾಕಿದ್ದಾರೆ. ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ. ಇದು ಮೊದಲ ದಿನ ಬೆಂಗಳೂರಿನಲ್ಲಿ ಎದುರಾಗ್ತಾ ಇರುವಂತಹ ಎಡವಟ್ಟು.
ಜಾತಿ ಜನಗಣತಿಯ ಸಮೀಕ್ಷೆ ಆಗಬೇಕಾಗಿತ್ತು. ಯಾವುದೇ ಸಮಸ್ಯೆಗಳಿಲ್ಲದೆ, ಯಾವುದೇ ಸರ್ವರ್ಗಳ ಸಮಸ್ಯೆ ಇಲ್ಲದೆ ಅಧಿಕಾರಿಗಳು ಸುಸೂತ್ರವಾಗಿ ಎಲ್ಲವನ್ನ ಮಾಡ್ತಾರೆ, ಸಾಕಷ್ಟು ತಯಾರಿ ಮಾಡಿಕೊಂಡಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇತ್ತು. ಆದರೆ ಮೊದಲ ದಿನವೇ ಇದೀಗ ಎಡವಟ್ಟು ಆರಂಭ ಆಗಿದೆ. ಆಯ್ಕೆ ಮಾಡಿದ ವಾರ್ಡ್ಗಳನ್ನ ಬಿಟ್ಟು ಬೇರೆ ಬೇರೆ ವಾರ್ಡ್ಗಳಿಗೆ ಅಧಿಕಾರಿಗಳನ್ನ ನಿಯೋಜನೆ ಮಾಡಲಾಗಿದೆ. ಅಂದ್ರೆ ಕೆಲವು ವಾರ್ಡ್ಗಳನ್ನ ಇಲ್ಲಿ ಆಯ್ಕೆ ಮಾಡಿ ಇವತ್ತು ಈ ಒಂದು ವಾರ್ಡ್ಗಳಲ್ಲಿ ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ಆದ್ರೆ ಬೇರೆ ವಾರ್ಡ್ಗಳಲ್ಲಿ ಮಾಡ್ತಾ ಇರೋದಕ್ಕೆ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. 20-30 ಕಿಲೋಮೀಟರ್ ದೂರ ಇರುವಂತಹ ಏರಿಯಾಗಳಿಗೆ ಸಮೀಕ್ಷೆ ಮಾಡೋದಕ್ಕೆ ಅಂತ ಅಧಿಕಾರಿಗಳನ್ನ ನಿಯೋಜನೆ ಮಾಡಲಾಗ್ತಾ ಇದೆ. ಈ ದೂರ ದೂರದ ಏರಿಯಾಗಳೇನಿದಾವೆ, ಈ ಏರಿಯಾಗಳ ವಾರ್ಡ್ಗಳೇನಿದಾವೆ, ಅದನ್ನ ನೋಡಿ ಸಮೀಕ್ಷಕರು ಕಂಗಾಲಾಗಿದ್ದಾರೆ. ಯಾಕಂದ್ರೆ ತಾವು ಯಾವ ವಾರ್ಡ್ಗಳಲ್ಲಿದ್ದಾರೆ ಆ ವಾರ್ಡ್ಗಳ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಇರುತ್ತೆ. ಬೇರೆ ಯಾವುದೋ ಒಂದು ವಾರ್ಡ್ಗೆ ಹಾಕಿಬಿಟ್ರೆ ನಾವು ಹೇಗೆ ಸಮೀಕ್ಷೆ ಮಾಡೋಣ ಅಂತ ಅಧಿಕಾರಿಗಳು ಆಕ್ರೋಶ ಹೊರಹಾಕ್ತಾ ಇದ್ದಾರೆ. 200ಕ್ಕೂ ಹೆಚ್ಚು ಸಿಬ್ಬಂದಿಗೆ ಇದೇ ರೀತಿಯ ವಾರ್ಡ್ಗಳನ್ನ, 200ಕ್ಕೂ ಹೆಚ್ಚು ಸಿಬ್ಬಂದಿಗಳು ಬೇರೆ ಬೇರೆ ವಾರ್ಡ್ಗಳಿಗೆ ಅವ್ರನ್ನ ಅದಲು ಬದಲು ಮಾಡಿದ್ದಾರೆ. ಆಪ್ನಲ್ಲಿ ಸೆಲೆಕ್ಟ್ ಮಾಡಿದ್ದ ವಾರ್ಡ್ಗಳನ್ನ ಬಿಟ್ಟು ಬೇರೆ ವಾರ್ಡ್ಗಳನ್ನ ಕೊಟ್ಟಿದ್ದಾರೆ ಅನ್ನೋ ಒಂದು ಆರೋಪ ಕೇಳಿಬರ್ತಾ ಇದೆ. ಇದಕ್ಕೆ ಹೇಳ್ತಾ ಇರೋದು ಇಷ್ಟೊಂದು ದೂರ ಹೋಗಿ ಸಮೀಕ್ಷೆ ಮಾಡೋದು ಹೇಗೆ ಅಂತ ಅಧಿಕಾರಿಗಳು ಈಗ ಕಂಗಾಲಾಗಿದ್ದಾರೆ. ನಮಗೆ ಮೊದಲು ಹೇಳಿದ್ದೇನು ಅಂತಂದ್ರೆ, ಇಂತಿಂತ ಒಂದು 10 ವಾರ್ಡ್ಗಳಿದಾವೆ, ಇಲ್ಲಿ ಹೋಗಿ ನೀವು ಸಮೀಕ್ಷೆ ಮಾಡಿ ಅಂತ ಆನ್ಲೈನ್ ಆ್ಯಪ್ ಮೂಲಕ ಹೇಳಿದ್ರು. ಆಯ್ತು ಅಂತ ನಾವು ತಯಾರಿ ಮಾಡ್ಕೊಂಡಿದ್ವಿ. ಆದ್ರೆ 20-30 ಕಿಲೋಮೀಟರ್ ದೂರದಲ್ಲಿ ಇರುವಂತಹ ವಾರ್ಡ್ಗಳೇನಿದೆ ಆ ವಾರ್ಡ್ಗಳಿಗೆ ನಮಗೆ ಕಳಿಸ್ತಾ ಇದ್ದಾರೆ ಅಂತ ಅವರು ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಯಾಕಂದ್ರೆ ಆ ದೂರದ ವಾರ್ಡ್ಗಳೇನಿದಾವೆ ಅಲ್ಲಿಗೆ ಹೋಗೋದಕ್ಕೆ ಟೈಮ್ ಆಗಿ ಹೋಗುತ್ತೆ. ಈ ಟ್ರಾಫಿಕ್ ಮತ್ತೊಂದು ಮಗದೊಂದು ಈ ನಡುವೆ ಅಲ್ಲಿಗೆ ತಲುಪೋದಕ್ಕೆ ಸಾಕಷ್ಟು ಟೈಮ್ ಆಗತ್ತೆ. ಹೀಗಾದ್ರೆ ಸಮೀಕ್ಷೆ ಮಾಡೋದು ಹೇಗೆ ಅಂತ ಸಿಬ್ಬಂದಿಗಳು ಹೇಳ್ತಾ ಇದ್ದಾರೆ. ಸಮೀಕ್ಷೆಗೆ ತೆರಳದೆ ಜಿಬಿಎ ಕಚೇರಿ ಬಳಿ ನಿಂತು ಸಿಬ್ಬಂದಿಗಳು ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಅಧಿಕಾರಿಗಳ ಜೊತೆಯಲ್ಲಿ ಸಮೀಕ್ಷಕರು ತೀವ್ರವಾಗಿ ವಾಗ್ವಾದ ಮಾಡ್ತಾ ಇದ್ದಾರೆ. ಸಾಧ್ಯನೇ ಇಲ್ಲ, ಮೊದಲು ನಮ್ಮ ಸಮಸ್ಯೆ ಬಗೆಹರಿಸಿ ನೀವು. ಅಲ್ಲಿರುವಂತಹ ಏನು ಸಮಸ್ಯೆಗಳೇನಿದಾವೆ, ಲೋಕಲ್ ಸಮಸ್ಯೆಗಳೇನಿದಾವೆ, ಆ ಸಮಸ್ಯೆಗಳನ್ನ ಪಕ್ಕಕ್ಕಿಡಿ, ಮೊದಲು ನಮ್ಮ ಸಮಸ್ಯೆಯನ್ನ ಬಗೆಹರಿಸಿ ಅಂತ ಈಗ ಅಧಿಕಾರಿಗಳೇ ಪಟ್ಟು ಹಿಡಿದು ಕೂತಿದ್ದಾರೆ.
ವಾರ್ಡ್ ಅಲೋಕೇಶನ್ ಮಾಡಿದ್ದಾರೆ ಸರ್.
ಓಕೆ.
10 ವಾರ್ಡ್ ಆಪ್ಷನ್ ಕೇಳಿರೋ, 10 ವಾರ್ಡ್ ಆಪ್ಷನ್ ಬಿಟ್ಟು ಬೇರೆ ಇನ್ನೊಂದು ವಾರ್ಡ್ ಆಪ್ಷನ್ ಕೊಟ್ಟಿದ್ದಾರೆ ನಮ್ಗೆ. ದೂರ ಆಗ್ಯಾರ ಸರ್. ನನಗೆ 40 ಕಿಲೋಮೀಟರ್ಸ್ ಆಗುತ್ತೆ ಸರ್. 5 ಅವರ್ಸ್ ಜರ್ನಿ ಸರ್. ಸಮೀಕ್ಷೆ ಯಾವಾಗ ಮಾಡ್ಲಿ ಸರ್ ನಾನು?
ಓಕೆ.
ಅದೇ ಸಮಸ್ಯೆ ಸರ್. ವಾರ್ಡ್ ಚೇಂಜ್ ಮಾಡ್ಕೊಳಕ್ಕೆ ಬಂದಿದೀವಿ ಸರ್. ಇಲ್ಲಿ ಯಾರು ರೆಸ್ಪಾಂಡ್ ಮಾಡ್ತಾ ಇಲ್ಲ ಸರ್. ಬೆಳಗ್ಗೆ 9 ಗಂಟೆಗೆ ಇಲ್ಲಿ ಬಂದು ಕುಂತಿರೋದು, ಯಾರು ಒಬ್ರು ರೆಸ್ಪಾಂಡ್ ಮಾಡ್ತಾ ಇಲ್ಲ ನಮ್ಗೆ. ಏನ್ ಮಾಡೋದು ಹೇಳಿ ಸರ್ ನೀವೇ ಸರ್?
ಓಕೆ. ಎಲ್ಲಿಂದ ಬಂದಿರೋ ನೀವು?
ನಾನು ತುಮಕೂರು ಸರ್ ಇರೋದು.
ತುಮಕೂರು.
ಹಾ,
ತುಮಕೂರಿಂದ ನಿಮ್ಗೆ ಮಲ್ಲೇಶ್ವರಂ ಹಾಕಿದ್ರಾ?
ಇಲ್ಲ, ನಾನು ವರ್ಕಿಂಗ್ ಇಲ್ಲಿದ್ದೀನಿ ಸರ್, ಬೆಂಗಳೂರು. ತುಮಕೂರಿಂದ ಅಪ್ ಅಂಡ್ ಡೌನ್ ಮಾಡ್ತಾ ಇದ್ದೀನಿ.
ಓಕೆ.
ನನ್ನ ವಾರ್ಡ್ ಬಂದ್ಬಿಟ್ಟು ರಾಮಮೂರ್ತಿ ನಗರ ಹಾಕಿದ್ದಾರೆ ಸರ್ ನನಗೆ.
ಓಕೆ.
ಹಾ, 10 ವಾರ್ಡ್ ಆಪ್ಷನ್ ಕೇಳಿದ್ರು ಸರ್.
ನೀವು ವರ್ಕ್ ಮಾಡ್ತಾರೆ ಮಲ್ಲೇಶ್ವರಂ?
ಆ 10 ವಾರ್ಡಲ್ಲಿ ಯಾವ್ದು ಕೊಟ್ಟರು ಮಾಡಕ್ ರೆಡಿ ಇದ್ದೀನಿ ಸರ್ ನಾನು.
ಓಕೆ.
ಹೌದು ಸರ್.
ವಾರ್ಡ್ ಬಿಟ್ಟು ಬೇರೆ ಕೊಟ್ಟಿದ್ದಾರೆ ಸರ್.
ಓಕೆ, ನೀವು?
ನಾನು ಗಣಿಸಂದ್ರದಿಂದ ಬಂದಿದ್ದೀನಿ.
ಓಕೆ
ನಮ್ಗೆ 10 ವಾರ್ಡ್ ಸೆಲೆಕ್ಟಿಂಗ್ ಕೊಟ್ಟಿದ್ರು, 10 ವಾರ್ಡ್ ಸೆಲೆಕ್ಟ್ ಮಾಡಿದ್ದೀನಿ.
ಓಕೆ
ನನಗೀಗ ಬನ್ನೇರುಘಟ್ಟ ರೋಡು ಅರಕೆರೆ ಹಾಕಿದ್ದಾರೆ ಸರ್.
ಓಕೆ.
ಅರಕೆರೆಯಲ್ಲಿ ಸುಮಾರು ನಾನು ಇಲ್ಲಿಂದ ಹೋಗ್ಬೇಕಂದ್ರೆ ಟ್ರಾಫಿಕಲ್ಲಿ ಸುಮಾರು 4 ಅವರ್ ಬೇಕು. ನನಗೆ ಓವರ್ 4 ಅವರು, ಬರೋಕ್ಕೆ 4 ಅವರ್ ಬೇಕಾಗಿರೋದ್ರಿಂದ ನಾವು ಡ್ಯೂಟಿ ಮಾಡಲ್ಲ ಅಂತ ಹೇಳಲ್ಲ. ನಾವು ಇನ್ನೂ 20 ಮನೆ ಎಕ್ಸ್ಟ್ರಾ ಕೊಟ್ಟರು ಡ್ಯೂಟಿ ಮಾಡ್ತೀವಿ. ಆದರೆ ನಮ್ಗೆ ವಾರ್ಡ್ ನಿಯರೆಸ್ಟ್ ಇರೋದ್ರಿಂದ ಬೆಳಗ್ಗೆ ಬೇರೆ ಕೊಟ್ಟಿದ್ದಾರೆ ಸರ್.
ನೀವು ಕೇಳ್ಕೊಂಡಿರೋ ಬಿಟ್ಟು ಬೇರೆ ಕೊಡ್ತಾರೆ.
ಅರ್ಲಿ ಮಾರ್ನಿಂಗ್ಗೆ ನಾವು ವರ್ಕಿಂಗ್ ಸ್ಟಾರ್ಟ್ ಮಾಡಿದ್ರೆ ನಾವಿನ್ನೂ ಒಂದು 10 ಮನೆ ಎಕ್ಸ್ಟ್ರಾ ಮಾಡ್ಬೋದು. ನಾನು.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಗಣೇಶ್ ಹೆಗಡೆ, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗಣೇಶ್, ನೋಡ್ತಾ ಇದೀವಿ ನಾವು, ಯಾವ ಸಮೀಕ್ಷಕರು ಇವತ್ತು ಸಮೀಕ್ಷೆ ಮಾಡಬೇಕಾಗಿತ್ತು, ನಮಗೆ ಸಮಸ್ಯೆ ಎದುರಾಗ್ತಾ ಇದೆ, ಬೇರೆ ವಾರ್ಡ್ಗಳಿಗೆ ಹಾಕಿದ್ರು ಈಗ ಅದನ್ನು ಕೂಡ ಅದಲು ಬದಲು ಮಾಡಿದ್ದಾರೆ ಅಂತ ಈ ರೀತಿ ಸಮೀಕ್ಷೆ ಮಾಡೋದಕ್ಕಾಗಲ್ಲ ಅಂತ ಆಕ್ರೋಶ ಹೊರ ಹಾಕ್ತಾ ಇದ್ದಾರೆ. ಅಧಿಕಾರಿಗಳು ಏನಂತಾರೆ ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ?
ಅಧಿಕಾರಿಗಳೀಗ ಜಾಣ ಕುರುಡಂತೆ ವರ್ತಿಸ್ತಿರುವಂತದ್ದು, ಅದರಲ್ಲೂ ಕೂಡ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಆಡಳಿತ ವರ್ಗ, ಅದರಲ್ಲೂ ಹಿರಿಯ ಆಡಳಿತ ವರ್ಗದಲ್ಲಿ ಒಂದ್ ರೀತಿಯಲ್ಲಿ ಕಮ್ಯುನಿಕೇಶನ್ ಗ್ಯಾಪ್ ತುಂಬಾ ಇದೆ ಅನ್ಸುತ್ತೆ. ಸರ್ಕಾರ ಮತ್ತು ಅವ್ರ ನಡುವೆ ಒಂದ್ ರೀತಿಯ ಸಂಪರ್ಕ ಸರಿಯಾದ ಮಟ್ಟದಲ್ಲಿ ಆಗದೆ ಇರೋದಕ್ಕೆ ಇಷ್ಟೊಂದು ಅವಾಂತರ ಕಾರಣ ಅನ್ನುವಂಥದ್ದು ನಾವು ನಿನ್ನೆನೂ ಕೂಡ ಸುದ್ದಿ ಮಾಡಿದ್ವಿ. ಕಾರಣ ಇಷ್ಟೇ, ಅಂಗವಿಕಲರು, ಶಿಕ್ಷಕರು, ಹಾಗೇನೆ ಏನು ರಿಟೈರ್ಡ್ ಆಗುವಂತಹ ಸಂದರ್ಭ ಇದ್ದಂತ ಒಂದೆರಡು ವಾರಗಳ ಕಾಲದಲ್ಲಿ ರಿಟೈರ್ಡ್ ಆಗುವಂತಹ ವ್ಯಕ್ತಿಗಳು ಕೂಡ ಈ ಒಂದು ಸಮೀಕ್ಷೆಯಲ್ಲಿ ಭಾಗಿಯಾಗಿ ಹೇಳಿರುವಂತದ್ದು. ಸಹಜವಾಗಿ ಅವರೆಲ್ಲರೂ ಕೂಡ ಅಪ್ಲಿಕೇಶನ್ ಇಟ್ಕೊಂಡು ಮಲ್ಲೇಶ್ವರಂನ ಏನು ಕಚೇರಿ ಏನಿದೆ, ಅದರಲ್ಲೂ ಕೂಡ BBMP ಕಚೇರಿ ಏನಿದೆ, ಅಲ್ಲಿ ಬಂದು ನಮಗೆ ವಿನಾಯಿತಿ ನೀಡಿ ಅನ್ನುವಂತಹ ಪ್ರತಿಭಟನೆಯನ್ನ, ಅಸಮಾಧಾನವನ್ನು ಹೊರಹಾಕಿದ್ರು. ಇವತ್ತು ಕೂಡ ಮುಂದುವರೆದ ಭಾಗ ಏನಂತಂದ್ರೆ ಅದೇ ರೀತಿಯಲ್ಲಿ ನಮಗೆ ನಾನಾ ಕಾರಣಗಳು ಅಂತಂದ್ರೆ ಬೇರೆ ಬೇರೆ ವಾರ್ಡ್ಗಳಿಗೆ ಹಾಕ್ತಿದ್ದಾರೆ, ಬೇರೆ ಬೇರೆ ವಿಧಾನಸಭಾ ಕ್ಷೇತ್ರಗಳಿಗೆ ಹಾಕ್ತಿದ್ದಾರೆ, ಅಲ್ಲದೆ ನಮ್ಮ ಜಿಲ್ಲಾವಾರುಗಳಿಂದ ತಂದು ಬೆಂಗಳೂರಿಗೆ ತಂದು ಹಾಕ್ತಿದ್ದಾರೆ. ಪ್ರತಿನಿತ್ಯ ನಾವು 40, 50, 100 ಕಿಲೋಮೀಟರ್ ನಾವು ಓಡಾಡ್ಬೇಕು, ಅದ್ರ ಜೊತೆಗೆ ಮನೆ ಮನೆಗೆ ಹೋಗಿ ಸಮೀಕ್ಷೆ ಮಾಡಬೇಕು. ನಾವು ಮನುಷ್ಯರ ಅಥವಾ ಮೃಗಗಳಂತ ಅಂತ ಅನ್ಕೊಂಡಿದ್ದಾರೆ ಇವರು ಅಂತಹ ಸಾಕಷ್ಟು ಆಕ್ರೋಶವನ್ನ ಇಲ್ಲಿನ ಸಮೀಕ್ಷಾದಾರರು ಮಾಡ್ತಾ ಇರುವಂತದ್ದು. ಹಾಗಾಗಿ ಒಂದು ಹಂತದಲ್ಲಿ ಸಮೀಕ್ಷೆಗೆ ಹೋಗ್ಲಿಕ್ಕೆ ನಾನು ಒಲ್ಲೆ ಅನ್ನುವಂಥವ್ರ ವರ್ಗ ಒಂದಿದ್ರೆ, ಸಮೀಕ್ಷೆ ಹಾಕಿದಾರೆ, ಹಾಕ್ಲಿಕ್ಕೆ ಸರಿಯಾದಂತಹ ವ್ಯವಸ್ಥೆ ಆಗ್ಲಿಲ್ಲ ಅನ್ನುವಂತಹ ಅಸಮಾಧಾನವನ್ನು ಇಟ್ಕೊಂಡು ಸಮೀಕ್ಷೆಯಲ್ಲಿ ಭಾಗಿಯಾಗದೇ ಇರುವಂತಹ ಇನ್ನೊಂದು ವರ್ಗ ಈಗ ಸೃಷ್ಟಿಯಾಗಿರುವಂತದ್ದು. ಸಹಜವಾಗಿ ಇದು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಮುಖ್ಯ ಆಯುಕ್ತರಿಗೆ ಒಂದು ದೊಡ್ಡ ತಲೆನೋವಾಗಿರುವಂತದ್ದು. ಸರಿಸುಮಾರು ಇಲ್ಲಿ 350ರಿಂದ 400 ವಾರ್ಡ್ಗಳು ಬರ್ತವೆ, ಐದು ನಗರ ಪಾಲಿಕೆಗಳು ಬರ್ತವೆ. ಆ ನಗರ ಪಾಲಿಕೆಗಳ ವಾರ್ಡ್ಗಳು ಹೇಗೆ ಕಾರ್ಯನಿರ್ವಹಿಸ್ತಾರೆ ಅನ್ನೋದಂತೂ ಈಗ ಕುತೂಹಲ ಇರುವಂತದ್ದು. ಇವತ್ತು ಜಾತಿ ಗಣತಿ ಸಮೀಕ್ಷೆ ಅಧಿಕೃತವಾಗಿ ಆರಂಭವಾಗಿದೆ. ಆದ್ರೆ ಇನ್ನೂ ಕೂಡ ತರಬೇತಿ ಕೊಡುವಂತದ್ದು, ಸಮೀಕ್ಷೆ ಹೇಗೆ ನಡೆಸಬೇಕು ಅನ್ನುವಂಥದ್ರಲ್ಲೇ ಚರ್ಚೆಗಳು, ಆ ಪ್ರಶ್ನೆಗಳು, ವಾದ ವಿವಾದಗಳು ನಡೀತಾ ಸಂದರ್ಭದಲ್ಲಿ ಸಮೀಕ್ಷೆಯನ್ನ ಕಾಲಮಿತಿ ಒಳಗಡೆ ಮುಗಿಸ್ತಾರಾ ಅನ್ನುವಂಥದ್ದು ಕೂಡ ಈಗ ಇರುವಂತಹ ಪ್ರಶ್ನೆ.
ಧನ್ಯವಾದಗಳು ಗಣೇಶ್ ನಿಮ್ಮೆಲ್ಲ ಮಾಹಿತಿಗೆ.